ಇವಾಗ ಏನು ತೋರಿಸ್ತಾ ಇದ್ದೀನಿ, ಈ ಬಾಳೆ ಗಿಡಗಳಿಗೆ ನಾನು ಏನೂ ಪೋಷಕಾಂಶ ಕೊಟ್ಟೇ ಇಲ್ಲ. ಬುಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬರೀ ಬುಡ ಅಷ್ಟೇ ಅಲ್ಲ, ಬಾಳೆಗೊನೆ ಕೂಡ ಚೆನ್ನಾಗೇ ಬಂದಿದೆ. ಸೊ ಈ ಗೊನೆಯಲ್ಲಿ ಒಂದು 12 ಚಿಪ್ ಕೂಡ ಬಂದಿದೆ. ಏನು ಖರ್ಚು ಮಾಡದೆ ಬೆಳೆಯೋದು, ಏನು ಕೆಲಸ ಇಲ್ಲದೆ ಬೆಳೆಯೋದು, ಅದೇ ಒಂದು ದೊಡ್ಡ ಲಾಭ ರೈತರುಗಳಿಗೆ. ಈಗ ಏನು ನೋಡ್ತಾ ಇದ್ದೀರಾ, ಇದರಲ್ಲಿ ಒಂದು ಬಾಳೆಗೆ 20ರಿಂದ 25 ರೂಪಾಯಿ ಒಳಗಡೆನೆ ಖರ್ಚು ಬಿದ್ದಿರೋದು ನನಗೆ. ನಮಸ್ತೆ, ಶಿವಪ್ರಭು ನೈಸರ್ಗಿಕ ತೋಟಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಂದು ಪಂಚತರಂಗಿಣಿ ಮಾದರಿಯಲ್ಲಿ ಮಾಡಿರುವ ತೋಟದ ಮೂರನೇ ಅಪ್ಡೇಟ್. ಇದು ಆಲ್ಮೋಸ್ಟ್ 1 ಇಯರ್ 1 ಮಂತ್ ಆಗಿದೆ, 13 ತಿಂಗಳಾಗಿದೆ ಈ ತೋಟ. ಸೊ ಈ ತೋಟದ ಅಪ್ಡೇಟ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಪಂಚತರಂಗಿಣಿ ಮಾದರಿಯ ಮೊದಲನೇ ಪದರ ತೆಂಗು ನೋಡಿ. ಇದು 1 ವರ್ಷ 1 ತಿಂಗಳಾಗಿದೆ ನಾಟಿ ಮಾಡಿ. ತುಂಬ ಚೆನ್ನಾಗಿ ಗ್ರೋತ್ ಬಂದಿದೆ. ಸೊ ಇದೊಂದೇ ಅಲ್ಲ, ನೀವು ಇಲ್ಲೂ ನೋಡ್ಬೋದು, ಎಲ್ಲ ತೆಂಗು ಆಲ್ಮೋಸ್ಟ್ ಒಂದೇ ಥರ ಗ್ರೋತ್ ಬರ್ತಾ ಇದೆ. ಎರಡನೇ ಪದರವಾದಂತಹ ಅಡಿಕೆ ನೋಡ್ಬೋದು ನೀವು ಇಲ್ಲಿ. ಸೊ ಇದು ಆಲ್ಮೋಸ್ಟ್ ತೆಂಗು ಹೈಟಿಗೆ ಇದೆ, ಗ್ರೋತ್ ಚೆನ್ನಾಗೇ ಬರ್ತಾ ಇದೆ. ಇದು ಅಷ್ಟೇ, ಒಂದು ಅಡಿಕೆ ಮಾತ್ರ ಅಲ್ಲ, ಎಲ್ಲ ಅಡಿಕೆನೂ ಚೆನ್ನಾಗೇ ಬರ್ತಾ ಇದೆ. ಇದು ಎರಡನೇ ಪದರ. ಮೂರನೇ ಪದರ ನಮ್ಮದು ಹಣ್ಣಿನ ಗಿಡ. ನಮ್ಮ ನಾಲ್ಕನೇ ಪದರ ಬಾಳೆ, ಗುಂಪು ಬಾಳೆ. ಸದ್ಯಕ್ಕೆ ಇದು ಇನ್ನೂ ಕಂಪ್ಲೀಟಾಗಿ ಗುಂಪು ಬಾಳೆ ಆಗಿಲ್ಲ, ಬಟ್ ಇದು ಗುಂಪು ಬಾಳೆ ಆಗುತ್ತೆ ಇನ್ ಫ್ಯೂಚರಲ್ಲಿ. ಐದನೇ ಪದರ ಬಂದು ಅರಿಶಿನ. ಅರಿಶಿನ ಆಲ್ರೆಡಿ ಸೋಗೆಲ್ಲ ಕಟ್ ಮಾಡಿದ್ದೀವಿ. ನೆಕ್ಸ್ಟು ಇದನ್ನು ಗುದ್ಲಿ ಹಾಕಿ ಅರಿಶಿನನೆಲ್ಲ ತೆಗಿಬೇಕು. ಇದು ನಮ್ಮ ಐದನೇ ಪದರ, ಪಂಚತರಂಗಿಣಿಯ ಐದನೇ ಪದರ. ಸೊ ಮೊದಲಿಗೆ ಮೊದಲನೇ ಪದರದ ಬಗ್ಗೆ ಹೇಳ್ತೀನಿ ನೋಡಿ. ಈ ತೆಂಗು ನೀವು ಹಳೆ ವಿಡಿಯೋದಲ್ಲಿ ನೋಡ್ಬೋದು. ಈ ತೆಂಗು ಆಲ್ಮೋಸ್ಟ್ ಇದರದ್ದು ಹೈಟ್ ಏನಿದೆ ಅದರದ್ದು ಒಂದು ಅರ್ಧ ಭಾಗ ಇತ್ತು ಅಷ್ಟೇ. ಒಂದು 2.5 ಮಂತ್ಸ್ 3 ಮಂತ್ಸಿಗೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಈಗ ಆಲ್ಮೋಸ್ಟ್ ಒಂದು 9 ಫೀಟ್ ಹತ್ತತ್ರ ಇದೆ. ಇದು ಕೇವಲ 1 ವರ್ಷ 1 ತಿಂಗಳಾಗಿದೆ ಅಷ್ಟೇ ನಾಟಿ ಮಾಡಿ.
ಸಾಮಾನ್ಯವಾಗಿ ತೆಂಗು ಬಾಳೆ ಎಲ್ಲಿರುತ್ತೆ, ಬಾಳೆ ಇದ್ದಾಗ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಸೊ ಆದ್ದರಿಂದ ತೆಂಗು ಹಾಕುವಂಥ ಐಡಿಯಾದಲ್ಲಿದ್ದರೆ ನೀವು ಸೊ ತೆಂಗಿನ ಜೊತೆಗೆ ಬಾಳೆ ಹಾಕಿ ತುಂಬ ಚೆನ್ನಾಗಿ ಗ್ರೋತ್ ಬರುತ್ತೆ. ಯಾಕೆಂದರೆ ಬಾಳೆದು ಬೆಳಿ ಬೇರುಗಳೆಲ್ಲ ಎಲ್ಲ ಕಡೆ ಹರಡ್ಕೊಂಡಿರೋದ್ರಿಂದ ಅದು ತೆಂಗಿನ ಬೇರಿಗೆ ನೇರವಾಗಿ ಡೈರೆಕ್ಟಾಗಿ ನೀರನ್ನು ಒದಗಿಸುತ್ತೆ. ಜೊತೆಗೆ ಪೋಷಕಾಂಶಗಳು ನಾವು ಏನು ಕೊಡ್ತೀವಿ ಬಾಳೆಗೆ, ಅದು ಕೂಡ ತೆಂಗಿನ ಬೇರಿಗೆ ನೇರವಾಗಿ ಹೋಗೋದ್ರಿಂದ ನಿಮಗೆ ತೆಂಗು ಆರೋಗ್ಯಕರವಾಗಿ ಮತ್ತು ತುಂಬ ಚೆನ್ನಾಗಿ ಬೆಳವಣಿಗೆ ಬರುತ್ತೆ. ಸೊ ಉದಾಹರಣೆ ನೀವೇ ನೋಡ್ಬೋದು ಇಲ್ಲಿ. ನೀವು ಹಳೆ ವಿಡಿಯೋ ನೋಡ್ಬಿಟ್ಟು ಈ ವಿಡಿಯೋ ನೋಡಿಬಿಟ್ಟು ಹೇಳಿ ನನಗೆ, ನಿಮ್ಮಲ್ಲೂ ಇದೇ ರೀತಿ ಗ್ರೋತ್ ಬಂದಿದೆಯಾ ಬಾಳೆ ಹಾಕಿದಾಗ? ಇನ್ ಕೇಸ್ ಬಂದಿಲ್ಲ ಅಂದರೆ ಬಾಳೆ ಹಾಕಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಇದು ಮೊದಲನೇ ಪದರದ ಬಗ್ಗೆ. ನೆಕ್ಸ್ಟು ಎರಡನೇ ಪದರದ ಬಗ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಎರಡನೇ ಪದರ ಬಂದು ನಮ್ಮ ಅಡಿಕೆ. ನಾವು ಅಡಿಕೆ ಪಕ್ಕೆ ತೊಗರಿ ಹಾಕ್ಕೊಂಡಿದ್ವಿ. ತೊಗರಿದು ಎಲೆ ಎಲ್ಲ ಉದುರಿ ಗೊಬ್ಬರ ಹಾಕ್ತಿರೋದ್ರಿಂದ ಅಡಿಕೆ ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ, ನೋಡ್ಬೋದು. ಇದು ಅಷ್ಟೇ, ಇದು ಒಂದು ವರ್ಷ ಒಂದು ತಿಂಗಳು ಅಥವಾ 2 ತಿಂಗಳಾಗಿದೆ, ಚೆನ್ನಾಗಿ ಬಂದಿದೆ. So far happy. ಅಷ್ಟೇ ಅಲ್ಲ, ನಮ್ಮ ಮೂರನೇ ಪದರ ಆದಂತಹ ಹಣ್ಣಿನ ಗಿಡ. ಹಣ್ಣಿನ ಗಿಡ ಇನ್ನೂ ಕಂಪ್ಲೀಟಾಗಿ ಎಲ್ಲ ಕಡೆ ಹಾಕಿಲ್ಲ. ಕೆಲವೊಂದು ಕಡೆ ಮ್ಯಾಂಗೋ ಹಾಕಿದ್ದೀವಿ, ಕೆಲವೊಂದು ಕಡೆ ಬಟರ್ ಫ್ರೂಟ್ ಹಾಕಿದ್ದೀವಿ. ಬಟ್ ಇನ್ನೂ ಪೂರ್ತಿ ಹಾಕಬೇಕು. ಬಟ್ ಇದು ಚೆನ್ನಾಗಿ ಬರ್ತಾಯಿದೆ. ನೆಕ್ಸ್ಟು ಮಳೆಗಾಲ ಶುರುವಾದಾಗ ಹಣ್ಣಿನ ಗಿಡ ಎಲ್ಲ ಕಡೆ ಹಾಕ್ತೀವಿ. ಸೊ ಅವಾಗ ನಮ್ಮ ಈ ಪಂಚತರಂಗಿಣಿ ವ್ಯವಸ್ಥೆಯಲ್ಲಿ 5 ಪದರಗಳು ಕಂಪ್ಲೀಟ್ ಆಗುತ್ತೆ. ಈ ಬಾಳೆಗೊನೆ ನೋಡ್ಬೋದು, ಚೆನ್ನಾಗಿ ಬಂದಿದೆ. ಇದಾಗಿರಲಿ, ನಮ್ಮ ಈ ಗೊನೆ ಆಗಿರಲಿ. ಇದು ನಮ್ಮ ನಂಜನಗೂಡು ರಸಬಾಳೆ ಪ್ಲಾಟು. ಈ ನಂಜನಗೂಡು ರಸಬಾಳೆ ಪ್ಲಾಟಲ್ಲಿ ಸ್ವಲ್ಪ ನಂಜನಗೂಡು ರಸಬಾಳೆಗೆ ರೋಗ ಜಾಸ್ತಿ ಆಗಿರೋದ್ರಿಂದ ಯಥೇಚ್ಛವಾಗಿ ಹಸಿರೆಲೆ ಗೊಬ್ಬರ ಮಾಡ್ತಾಯಿದ್ದೀವಿ. ಸೆಣಬು ಹಾಕಿ ಒಂದು ತಿಂಗಳಾಗಿದೆ, ಈ ಲೆವೆಲ್ಗಿದೆ. ಇನ್ನು ಒಂದು ತಿಂಗಳು ಬಿಟ್ಟು ಆಮೇಲೆ ಇದನ್ನು ಸೆಣಬನ್ನೆಲ್ಲ ಕಟ್ ಮಾಡಿಸಿ ಸೆಣಬನ್ನ ನಮ್ಮ ನಂಜನಗೂಡು ರಸಬಾಳೆ ಬುಡಕ್ಕೆ ಮಲ್ಚ್ ಮಾಡ್ತೀವಿ. ಸೊ ಮಲ್ಚ್ ಮಾಡಿ ಮ್ಯಾನೇಜ್ ಮಾಡ್ತೀವಿ. ನೋಡಿ, ನಾವು ಇಲ್ಲೂ ಪಪ್ಪಾಯ ಹಾಕಿದ್ವಿ, ಚೆನ್ನಾಗಿ ಬರ್ತಾ ಇದೆ. ಏಲಕ್ಕಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ರೋಗ ಜಾಸ್ತಿ.
ಬಟ್ ನನಗಿದು ಮೊದಲನೇ ಸರಿ ಬೆಳೆದಿರೋದಕ್ಕಿಂತ ಕಂಪೇರ್ ಮಾಡಿದ್ರೆ ಗ್ರೋತು ಚೆನ್ನಾಗೇ ಬಂದಿದೆ ಅನಿಸ್ತದೆ. ಆಲ್ರೆಡಿ ನೋಡಿ, ಮೊದಲನೇ ಗೊನೆ ಕಡ್ದಿದೆ. ನಾನು ಇವಾಗಲೇ ನೋಡಿರೋದು, ಮುಂಚೆ ಬಂದಿರಲಿಲ್ಲ ಈ ಕಡೆಗೆ. ಸೊ ನಂಜನಗೂಡು ರಸಬಾಳೆ ಗೊನೆ ಕಡ್ದಿದೆ, ಖುಷಿ ಆಯಿತು. ಈ ಕಡೆ ನಮ್ಮದು ಮತ್ತೆ ಏಲಕ್ಕಿ ಇದೆ. ಏಲಕ್ಕಿಗೂ ಹೀಗೆ ಹಸಿರೆಲ್ಲ ಗೊಬ್ಬರ ಮಾಡೋಕ್ಕೆ ಅಂದ್ಬಿಟ್ಟು ಹಾಕಿದ್ವಿ. ನೋಡಿ, ನಮ್ಮದು ಹಸುಗೆ ಮೇವು ಕೂಡ ಹಾಕ್ಕೊಂಡಿದ್ದೀವಿ ಬಾಳೆ ಸಾಲಲ್ಲೇ. ಇದು ಬಂದು ಕುದುರೆ ಮೆಂತ್ಯ ಮತ್ತು ಬೇಲಿ ಮೆಂತ್ಯ. ಸಿಕ್ಕಾಪಟ್ಟೆ ಫೈಬರ್ ಕಂಟೆಂಟ್ ಇರುತ್ತೆ, ಮತ್ತು ಕ್ಯಾಲ್ಶಿಯಂ ಕಂಟೆಂಟ್ ಇರುತ್ತೆ. ಇದನ್ನು ಹಸುಗಳು ಕೊಟ್ಟರೆ ಅದಕ್ಕೆ ಏನೋ ಕಾಲು ಒಂಥರ ಬಿದೋಗ್ತಾವಂತಲ್ಲ, ಬಿದ್ಕೊಂಡು ಮತ್ತು ಅದನ್ನು ಡಾಕ್ಟ್ರು ಕರೆಸಿ ಏನೇನೋ ಮಾಡ್ತಾರೆ ಪಾಪ. ಸೊ ಅದಕ್ಕೆ ಮೇಯ್ನಾಗಿ ಕ್ಯಾಲ್ಶಿಯಂ ಕೊರತೆ ಇರುತ್ತೆ. ಅದಕ್ಕೆ ನಾವು ಈ ಥರ ಕ್ಯಾಲ್ಶಿಯಂ ಇರುವಂತಹ ಗೊಬ್ಬರಗಳನ್ನ, ಹಸಿರೆಲೆ ಗೊಬ್ಬರಗಳನ್ನ ಮಾಡಿಕೊಂಡ್ರೆ ಸೊ ಅದು ಆರೋಗ್ಯವಾಗಿ ಇರುತ್ತೆ, ನಿಮಗೆ ಖರ್ಚು ಕಡಿಮೆ. ನೋಡಿ, ನಾನು ಏನೂ ಮಾಡಿಲ್ಲ ಇಲ್ಲಿ. ಸೊ ನಾನು ಬಾಳೆ ಸಾಲಿಗೆ ಸುಮ್ಮನೆ ಹಾಕ್ಕೊಂಡಿದ್ದೀನಿ. ಆ ಕಡೆ ಡ್ರಿಪ್ ಇದೆ, ಈ ಲ್ಯಾಟ್ರಲಲ್ಲಿ ನೀರು ಬರೋ ಅಂಥದ್ದು, ಅದಕ್ಕೆ ನೀರು ಹೋಗುತ್ತೆ. ಸೊ ಅದು ಬಂದಾಗ ನಾನು ಮಧ್ಯೆ ಮಧ್ಯೆ ಹಾರ್ವೆಸ್ಟ್ ಮಾಡ್ಕೋತೀನಿ. ಹಾರ್ವೆಸ್ಟ್ ಮಾಡಿಕೊಂಡು ನನಗೆ ಹತ್ರ 2 ನಾಟಿ ಹಸು ಇದೆ. ನಾಟಿ ಹಸುಗೆ ಎಷ್ಟು ಬೇಕೋ ಅಷ್ಟು ನನಗೆ ನನ್ನಲ್ಲೇ ಉತ್ಪತ್ತಿ ಆಗುತ್ತೆ. ನೋಡಿ, ಇದ್ರದ್ದು ಬುಡ ನೋಡಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಈ ಕುದುರೆ ಮೆಂತ್ಯ ಮತ್ತು ಬೇಲಿ ಮೆಂತ್ಯ ಇದೆಯಲ್ಲ, ಅದು ನೈಟ್ರೋಜನ್ ಫಿಕ್ಸೇಷನ್ ಥರನೂ ವರ್ಕ್ ಆಗುತ್ತೆ. ಸೊ ನಿಮಗೆ ಆಮೇಲೆ ಆಳಕ್ಕೆ ಹೋಗಿ ಬೇರೆಲ್ಲ ಹೋಗೋದ್ರಿಂದ ಭೂಮಿಯೆಲ್ಲ ರಂಧ್ರ ರಂಧ್ರ ರಂಧ್ರಮಯ ಆಗಿ ನೀರು ಪೋಷಕಾಂಶಗಳೆಲ್ಲ ಎಲ್ಲ ಕಡೆ ಚೆನ್ನಾಗಿ ಹೋಗುತ್ತೆ. ನೋಡಿ, ಬುಡನೂ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಬುಡ ಅಷ್ಟೇ ಅಲ್ಲ, ಗೊನೆ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು. ಇದನ್ನು ಲಾಸ್ಟ್ ಟೈಮೇ ಲೆಕ್ಕ ಹಾಕಿದ್ದೆ, 12 ಚಿಪ್ಪು ಬಂದಿದೆ ಇದರಲ್ಲಿ. ಮತ್ತು ಇನ್ನೊಂದು ವಿಷಯ ಹೇಳಬೇಕು ನಿಮಗೆ. ಮುಂಚೆ ನೋಡಿದ್ರಲ್ಲ ನೀವು, ಏಲಕ್ಕಿ, ಅರಿಶಿನ ಆ ಪ್ಲಾಟು, ನಂಜನಗೂಡು ರಸಬಾಳೆ ಪ್ಲಾಟು ಮತ್ತು ಈ ಪ್ಲಾಟು, ಈ ಮೂರು ಪ್ಲಾಟು ಒಂದೇ ಕಡೆ ಇರೋದು. ಬಟ್ ಇವಾಗ ಏನು ತೋರಿಸ್ತಾ ಇದ್ದೀನಿ, ಈ ಬಾಳೆ ಗಿಡಗಳಿಗೆ ನಾನು ಏನೂ ಪೋಷಕಾಂಶ ಕೊಟ್ಟೇ ಇಲ್ಲ. ನಾನು ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕಿತ್ತು. ಸೊ ಆ ಎಕ್ಸ್ಪೆರಿಮೆಂಟ್ಗೋಸ್ಕರ ಅದೆರಡಕ್ಕೆ ಒಂದೇ ಥರ ಪೋಷಕಾಂಶಗಳು ಕೊಟ್ಟೆ. ಇದಕ್ಕೆ ಮಾತ್ರ ನಾನು ಏನೂ ಕೊಡಲಿಲ್ಲ.
ಏನಕ್ಕೆ ಅಂತಂದರೆ ಇಲ್ಲಿ ನೈಟ್ರೋಜನ್ ಫಿಕ್ಸೇಷನ್ ಪ್ಲ್ಯಾಂಟ್ಸ್ ಹಾಕಿದ್ದೀನಿ. ಜೊತೆಗೆ ಇಲ್ಲಿ ತೊಗರಿ ಹಾಕಿದ್ದೆ ತುಂಬ, ಪ್ರತಿ ಬಾಳೆ ಮಧ್ಯ ಒಂದೊಂದು ತೊಗರಿ ಹಾಕಿದ್ದೆ. ಸೊ ಅದು ತೊಗರಿ ಎಲ್ಲ ಬಲ್ತು, ಅದು ಎಲೆ ಎಲ್ಲ ಉದ್ರಿ ಈ ಥರ ಎಲ್ಲ ಬಯೋಮಾಸ್ ಎಲ್ಲ ಆಗಿ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗಿ ಅದು ಪೋಷಕಾಂಶಗಳು ತೊಗೊಂಡಿದೆ. ಸೊ ನೆಕ್ಸ್ಟು ಇದು ಬೇಲಿ ಮೆಂತ್ಯ, ಕುದುರೆ ಮೆಂತ್ಯದ್ದು ನೈಟ್ರೋಜನ್ ಫಿಕ್ಸೇಷನ್ ಆಗಿರೋದ್ರಿಂದ ನೈಟ್ರೋಜನ್ ಎಲ್ಲ ಚೆನ್ನಾಗಿ ಸಿಕ್ಕಿದೆ. ಬಾಳೆ ಅಲ್ಲಿ ಎಲೆಗಳಲ್ಲಿ ಫಾಸ್ಫರಸ್ ಇರುತ್ತೆ. ನಾನು ಬಾಳೆ ಕಂದೇನಾದ್ರು ಕುಯ್ಸಿದ್ರೆ ಅದನ್ನು ಇದೇ ಬುಡಕ್ಕೆ ಹಾಕ್ತಿದ್ದೆ ಅಷ್ಟೇ. ಅದು ಬಿಟ್ಟು ನಾನು ಇದಕ್ಕೇನೂ ಮಾಡಿಲ್ಲ. ಸೊ ಇದು ನೀವು ನೋಡಿದ್ರೆ ಆಗಲೇ 12 ಚಿಪ್ ಕೂಡ ಬಂದಿದೆ. ಸೊ ನನ್ನ ಈ ಎಕ್ಸ್ಪೆರಿಮೆಂಟಿಂದ ಏನು ಅರ್ಥ ಆಗ್ತಿದೆ ನನಗೆ ಅಂದರೆ, ಔಟ್ಸೈಡಿಂದ ಏನೂ ಕೊಡೋದು ಬೇಕಿಲ್ಲ. ನಾವು ಅಲ್ಲೇ ಬುಡ ಅದಕ್ಕೆ ಏನೆಲ್ಲ ಪೋಷಕಾಂಶಗಳು ಬೇಕು ಅದನ್ನು ನೋಡಿ ನಾವು ಈ ಥರ ಸೆಣಬು, ಕುದುರೆ ಮೆಂತ್ಯ, ಬೇಲಿ ಮೆಂತ್ಯ, ಡಯಾಂಚ ಏನೇ ಹಾಕ್ಕೊಂಡ್ರು ಚೆನ್ನಾಗಿ ಅದಕ್ಕೆ ಏನು ಬೇಕೋ ಅದನ್ನು ಅದು ತೊಗೊಂಡು ಸ್ವಲ್ಪ ಡಿಫಿಷಿಯನ್ಸಿ ಆಗ್ಬೋದು, ಪರವಾಗಿಲ್ಲ, ನೀವೇನು ಖರ್ಚು ಮಾಡ್ತಾಯಿಲ್ಲ. ಸೊ ಏನು ಖರ್ಚು ಮಾಡದೆ ಬೆಳೆಯೋದು, ಏನು ಕೆಲಸ ಇಲ್ಲದೆ ಬೆಳೆಯೋದು, ಅದೇ ಒಂದು ದೊಡ್ಡ ಲಾಭ ರೈತರುಗಳಿಗೆ. ಸೊ ನೀವು ಅದ್ರ ಕಡೆನೂ ಯೋಚನೆ ಮಾಡೋಕ್ಕೆ, ಬರೀ ಬೆಳೆ ಬೆಳೆದು ಇಳುವರಿ ತೆಗೆದು ಮಾರೋದ್ರ ಅದಲ್ಲದೆ ಎಷ್ಟು ಕಡಿಮೆ ಖರ್ಚು ಮಾಡ್ತೀವಿ ಅಷ್ಟು ಲಾಭ ಕೂಡ ಜಾಸ್ತಿ ಆಗುತ್ತೆ. ನನಗೆ ಈ ಪ್ಲಾಟಲ್ಲಿ ಈಗ ಏನು ನೋಡ್ತಾ ಇದ್ದೀರಾ, ಇದರಲ್ಲಿ ಒಂದು ಬಾಳೆಗೆ 20ರಿಂದ 25 ರೂಪಾಯಿ ಒಳಗಡೆನೆ ಖರ್ಚು ಬಿದ್ದಿರೋದು ನನಗೆ. ಪಕ್ಕದ ಪ್ಲಾಟಲ್ಲಿ ಏನು ತೋರಿಸ್ದೆ ಅದರಲ್ಲಿ 38 ರೂಪಾಯಿ, 40 ರೂಪಾಯಿ ಒಂದು ಗಿಡಕ್ಕೆ. ಇದರಲ್ಲಿ ತುಂಬ ಕಡಿಮೆ. ನೋಡಿ ಬುಡ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಆ ಕಡೆ ಏನು ನೋಡಿದ್ರಿ, ಪೋಷಕಾಂಶ ಏನು ಕೊಟ್ಟಿದ್ದೆ ಅದೇ ಅಷ್ಟೇ ದಪ್ಪ ಇದರಲ್ಲೂ ಬಂದಿದೆ. ಆಮೇಲೆ ನೋಡಿ ನಮ್ಮ ಬಟರ್ ಫ್ರೂಟ್ ಗಿಡ ನೋಡಿ, ಇದು 1 year plant, almost 5 feet ಇದೆ, ಚೆನ್ನಾಗಿ ಬಂದಿದೆ. ಬಟರ್ ಫ್ರೂಟ್ ಅಷ್ಟೇ ಅಲ್ಲ, ನೀವು ಅಲ್ಲಿ ತೆಂಗು ನೋಡ್ಬೋದು, ತೆಂಗು ಚೆನ್ನಾಗಿ ಬಂದಿದೆ, ಅಡಿಕೆನೂ ಚೆನ್ನಾಗಿ ಬಂದಿದೆ. ಸೊ ಈ ಎಕ್ಸ್ಪೆರಿಮೆಂಟ್ ನಂಗೆ ಸಕ್ಸಸ್ ಆಯಿತು. ಸೊ ನೋಡೋಣ, ನೆಕ್ಸ್ಟು ಇದನ್ನು ರೆಪ್ಲಿಕೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಅಥವಾ ಇಂಪ್ರೂವ್ ಮಾಡಿ ಇನ್ನೂ ಜಾಸ್ತಿ ಇಳುವರಿ ಹೆಂಗೆ ತೊಗೋಬೋದು ಅಂತ ನೋಡ್ತೀನಿ. ನೋಡಿ ನಮ್ಮದು ತೊಗರಿ ಎಷ್ಟು ತೊಗರಿ ಹಾಕಿದ್ದೆ ಅಂದರೆ, ಆ ತೊಗರಿದು ಎಲೆ ಉದ್ರಿ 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 ಸಿಕ್ಕಾಬಟ್ಟೆ ಬಯೋಮಾಸ್ ಸಿಕ್ಕಿದೆ. ಏನೋ ನಾನು ಸೆಣಬು, ಡಯಾಂಚ ಮತ್ತು ಹಲಸಂದೆ ಕೂಡ ಹಾಕಿದ್ದೆ. ಹಲಸಂದೆ ಹಾಕಿ ಅದು ಇಲ್ಲ ಇವಾಗ. ಎಷ್ಟು ತುಂಬ ನೈಟ್ರೋಜನ್ ಎಷ್ಟು ಕೊಡೋಕ್ಕಾಗುತ್ತೋ ಅಷ್ಟು ಕೊಟ್ಟಿದ್ದೀನಿ.
ಸ್ವಲ್ಪ ಫಾಸ್ಫರಸ್ ಕಡಿಮೆ ಆಗಿರ್ಬೋದು, ಬಟ್ ಓಕೆ. ನಮ್ಮ ನೋಡಿ ಇಲ್ಲಿ ಮಾವಿನ ಮರ ಮತ್ತು ಪರಂಗಿ ಮರ ಎರಡು ಪಕ್ಕ ಪಕ್ಕದಲ್ಲೇ ಇದೆ, ಪರವಾಗಿಲ್ಲ. ಸೊ ಇದು ನಮ್ಮ ನಂಜನಗೂಡು ರಸಬಾಳೆ ಪ್ಲಾಟ್. ನೋಡಿ, ತೊಗರಿ ಅಂತೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನೀವು ನೋಡ್ಬೋದು ಇಲ್ಲಿ. ಇನ್ನೂ ಒಂದು ಸ್ವಲ್ಪ ತೊಗರಿ ಹಾಗೆ ಉಳಿಸ್ಕೊಂಡಿದ್ದೆ, ಈಲ್ಡ್ ಹೆಂಗೆ ಬರುತ್ತೆ ನೋಡೋಕ್ಕೆ ಅಂತ. ಒಂದೊಂದು ತೊಗರಿ ಗಿಡದಲ್ಲಿ ಹೆಚ್ಚು ಕಡಿಮೆ ಒಂದು 5-5 kg, 6-6 kg ತೊಗರಿ ತಳ್ಳೆ ಸಿಗುತ್ತೆ. ಇವಾಗ ಅಂದರೆ ಪ್ರತಿ ಸರಿನೂ ಹಾರ್ವೆಸ್ಟ್ ಮಾಡ್ತಾ ಹೋದರೆ ಸಿಗ್ತಾನೇ ಇರುತ್ತೆ. ಸೊ ನಾನು ಈ ತೊಗರಿನ ಕಟ್ಟು ಮಾಡಿಸಲ್ಲ, ಸೊ ಸೆಕೆಂಡ್ ಇಯರ್ಗೂ ಬಿಡ್ತೀನಿ. ಆ್ಯಕ್ಚುಲಿ ಬೇರೆ ಕಡೆ ಬಿಟ್ಟಿದ್ದೆ, ಅದರಲ್ಲೂ ಚೆನ್ನಾಗಿ ಬಂದಿದೆ. ನೋಡಿ, ನಮ್ಮದು ಪಪಾಯ ಫ್ಲವರಿಂಗ್ ಆಗಿದೆ. ಇದು ಪಪಾಯ ಬಂದು ರೆಡ್ ಲೇಡಿ. ನಾನು ಬೇರೆ ಕಡೆ ಇದೆಲ್ಲ ಬಂದು ಸೋಲೋ ವೆರೈಟಿ ಪಪಾಯ. ಇದು ನಾನು ಒಂದು 100 ನಂಬರ್ಸು ಸೋಲೋ ವೆರೈಟಿ ಪಪಾಯ ಹಾಕಿದ್ದೀನಿ. ಸೊ ಸೋಲೋ ವೆರೈಟಿ ತುಂಬ ಸ್ಪೆಷಲ್, ತುಂಬ ಸ್ವೀಟ್ ಇರುತ್ತೆ. ನಿಮಗೆ ಸಾಧ್ಯವಾದರೆ ಗಿಡ ಸಿಕ್ಕಿದ್ರೆ ತರಿಸ್ಕೊಂಡು ಹಾಕೊಳ್ಳಿ. ಇಷ್ಟು ನಂಜನಗೂಡು ರಸಬಾಳೆ ಪ್ಲಾಟ್. ನೀವೇನು ನೋಡ್ತಾ ಇದ್ದೀರಾ, ಇದು ನಂಜನಗೂಡು ರಸಬಾಳೆ ಪ್ಲಾಟ್. ನಾನು ಏಲಕ್ಕಿ ಬಾಳೆ ಬಗ್ಗೆ ಮಾತಾಡಿದೆ, ನಂಜನಗೂಡು ರಸಬಾಳೆ ಬಗ್ಗೆ ಮಾತಾಡಿದೆ. ಇವಾಗ ನಮ್ಮ ತೋಟದಲ್ಲಿರೋ ನೆಕ್ಸ್ಟ್ ವೆರೈಟಿ ಬಾಳೆ ಒಂದು ಮದರಂಗ. ಸೊ ನಾವು ಮದರಂಗ ನೋಡ್ಬೋದು, ಮದರಂಗನೂ ಗೊನೆ ಕಡ್ದಿದೆ. ತುಂಬ ಇದೆಲ್ಲ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಳೋಕ್ಕಾಗಲ್ಲ. ಸೊ ಒಂದು ಕಡಿಮೆ ಕ್ವಾಂಟಿಟಿಲಿ ಹಾಕ್ಕೊಂಡಾಗ ನೀವು ಈಸಿಯಾಗಿ ಮಾರ್ಕೆಟ್ ಮಾಡ್ಬೋದು. ಇದು ಮೇಯ್ನಾಗಿ ಬಜ್ಜಿ, ಚಿಪ್ಸು, ಮದುವೆ ಮನೆಯಲ್ಲಿ ಹುಳಿ ಮಾಡೋದಕ್ಕೆ ತುಂಬ ಬಳಸ್ತಾರೆ. ಸೊ ನೀವು ಮದುವೆ ಸೀಸನಲ್ಲಿ ಹಾಕ್ಕೊಂಡ್ರೆ ತುಂಬ ಒಳ್ಳೆ ಬೆಲೆ ಕೂಡ ಸಿಗುತ್ತೆ. ನೋಡಿ, ಇನ್ನೂ ಬಲಿಬೇಕಿದು, ಚೆನ್ನಾಗೇ ಬಂದಿದೆ. ಮದರಂಗ ಬಾಳೆಯಲ್ಲಿ 6 ಚಿಪ್ ಬರುತ್ತೆ ಆವ್ರೇಜಾಗಿ. ತುಂಬ ಚೆನ್ನಾಗಿ ಮಾಡಿದ್ರೆ 7-8 ಬರುತ್ತಂತೆ. ನನ್ನಲ್ಲಿ 6 ಚಿಪ್ಪು ಎಲ್ಲನೂ. ಸೊ ನಮ್ಮ ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ 6 ಚಿಪ್ ಬಂದಿದೆ ಅಂತಂದರೆ ಸೊ ನನಗೆ ಖುಷಿನೇ. ಒಂದು ಗೊನೆ ಕೂಡ ಕಟ್ ಮಾಡಿದ್ವಿ ಇವತ್ತು. ಸೊ ಕಟ್ ಮಾಡಿ ಅದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇಲ್ಲಿ ನೋಡ್ಬೋದು, ಇದು ಕಟ್ ಮಾಡಿರೋಂಥದ್ದು. ಇದು ಒಂದು 17 kg ಬಂದಿದೆ ತೂಕ, 17 kg. ಮತ್ತು ಕಾಯಿ ಒಂದು ಈ ಥರ ಕಾಯಿಗಳು ಒಂದು ಚಿಪ್ಪಲ್ಲಿ 12 ಇರುತ್ತೆ. ಒಂದು 60 ಕಾಯಿ ಬಂದಿತ್ತು. 60 ಕಾಯಿ ಹಂಗೆ ಮಿನಿಮಮ್ ಬಂದರೆ ನಿಮಗೆ ಒಂದು ಕಾಯಿ 10 ರೂಪಾಯಿ ಅಂತ ಹೋದ್ರೂ 600 ರೂಪಾಯಿ ಆಯಿತು.
ಸೊ ಇದು ಮದರಂಗ ಬಾಳೆ ಬಗ್ಗೆ ಆಯಿತು. ಏಲಕ್ಕಿ ಬಾಳೆ ಬಗ್ಗೆ ಮಾತಾಡಿದೆ, ನಂಜನಗೂಡು ರಸಬಾಳೆ ಬಗ್ಗೆ ಮಾತಾಡಿದೆ, ಮದರಂಗ ಬಾಳೆ ಆಯಿತು. ಸೊ ಇದಕ್ಕೆಲ್ಲ ಏನು ನ್ಯೂಟ್ರಿಯೆಂಟ್ಸ್ ಕೊಟ್ಟಿದ್ದೆ ಅಂತ ನಿಮಗೆ ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಮತ್ತೆ ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ. ನೆಡಬೇಕಾದ್ರೆ ವರ್ಮಿ ಕಾಂಪೋಸ್ಟ್ ಹಾಕಿ ಅದನ್ನು ಟ್ರೀಟ್ಮೆಂಟ್ ಮಾಡಿ, ಕಂದುಗಳು ಅಥವಾ ಪೈರು ಸಸಿಗಳನ್ನ ನೀವು ಬೀಜಾಮೃತ ಥರ ಸೊಲ್ಯೂಷನ್ ಪ್ರಿಪೇರ್ ಮಾಡಿಕೊಂಡು ಟ್ರೀಟ್ಮೆಂಟ್ ಮಾಡಿ ನೆಡಿ. ಇದು ಮೊದಲನೇದು. ಎರಡನೇ ಅದು ನೀವು ನೀರನ್ನು ವಾಟರ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟು. ಸೊ ಜಾಸ್ತಿನೂ ಹಾಕಬಾರ್ದು, ಕಡಿಮೆನೂ ಹಾಕಬಾರ್ದು, ಆ ಥರ ಮ್ಯಾನೇಜ್ ಮಾಡ್ಕೊಳ್ಳಿ. ಮಲ್ಚಿಂಗ್ ತುಂಬ ಮಾಡಿ, ಗ್ರೀನ್ ಮಲ್ಚಿಂಗ್ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ಗ್ರೀನ್ ಮಲ್ಚಿಂಗ್ ಮಾಡಿ. ಆಮೇಲೆ ರೆಗ್ಯುಲರಾಗಿ ನೀವೇ ತಯಾರಿಸ್ಕೊಳ್ಬೋದಾದಂತಹ ವರ್ಮಿ ವಾಶ್, ಪಂಚಗವ್ಯ, ಜೀವಾಮೃತ, ಗೋಕೃಪಾಮೃತ, ವೇಸ್ಟ್ ಡಿಕಂಪೋಸರ್ ಮತ್ತು ಫಂಗಸ್ಸು ಬರದೇ ಇರೋಕ್ಕೆ ಅಂತ ಟ್ರೈಕೋಡರ್ಮಾ, ಸೂಡೋಮೊನಾಸ್, ಪೆಸಿಲೋಮೈಸಿಸ್ ಈ ಥರನೂ ಬಳಸಬಹುದು.
ಬಾಳೆಯಲ್ಲಿ ರೋಗ ಕಂಟ್ರೋಲ್ ಮಾಡೋಕ್ಕೆ ನಾವು ಮೇಯ್ನಾಗಿ ಹುಳಿ ಮಜ್ಜಿಗೆ, ಪಂಚಗವ್ಯ ಇದನ್ನೆಲ್ಲ ಟ್ರೈಕೋಡರ್ಮ, ಸೂಡೋಮೋನಾಸ್ ಜೊತೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿ ಕಂಟ್ರೋಲ್ ಮಾಡ್ತೀವಿ. ಸ್ವಲ್ಪ ಸಿಗೋಟಕ ವಿಲ್ಟ್ ಎಲ್ಲ ಇದೆ, ಬಟ್ ಇದನ್ನು ರೆಗ್ಯುಲರಾಗಿ ಸ್ಪ್ರೇ ಮಾಡ್ತಿರೋದ್ರಿಂದ ಕಂಟ್ರೋಲಲ್ಲಿದೆ. ಇನ್ನೊಂದು 3 ಅಥವಾ 4 ವಾರಗಳಲ್ಲಿ ಬಾಳೆಗೊನೆ ಕಟಿಂಗ್ ಆಗುತ್ತೆ. ಆ ಕಟಿಂಗ್ ಆದಾಗ ಇಳುವರಿ ಹೆಂಗೆ ಬಂದಿದೆ ಅಂತ ಹೇಳ್ತೀನಿ. ಇಷ್ಟು ಹೇಳಿ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನೀವೂ ಸಾವಯವ ಅಥವಾ ನೈಸರ್ಗಿಕವಾಗಿ ಕೃಷಿ ಮಾಡಿ ಆರೋಗ್ಯಕರವಾದ ಜೀವನ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದಗಳು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.